ಹಾಯ್, ಹಲೋ, ನಮಸ್ಕಾರ. ಈ ವಿಡಿಯೋನ ಯಾರು ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಫ್ರೆಂಡ್ಸ್, ಇವತ್ತು ಒಂದು ಅದ್ಭುತವಾದ ಟಾಪಿಕ್ ಬಗ್ಗೆ ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಡ್ರಿಪ್ ಸಿಸ್ಟಮ್ಮು. ಅಡಿಕೆ ತೋಟ ಮಾಡೋರಿರ್ಬೋದು ಅಥವಾ ಬಾಳೆ ತೋಟ ಮಾಡೋರಿರ್ಬೋದು, ತೋಟಗಾರಿಕೆ ಬೆಳೆ ಮಾಡೋ ಅಂಥವ್ರಿಗೆ ಮೇಯ್ನಾಗಿ ಬೇಕಾಗಿರೋದು ಡ್ರಿಪ್ ಸಿಸ್ಟಮ್ಮು. ಅದರಲ್ಲಿ ಇದು ಯಾವ ಥರ ಡ್ರಿಪ್ ಸಿಸ್ಟಮ್ ಅಂದರೆ, ಮಾಡೋರು ಹೇಳಿದ್ರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಾರಂಟಿ ಹೇಳಿದ್ದಾರೆ ಇದಕ್ಕೆ. ವಾಷರ್ ಆಗಲಿ ಅಥವಾ ಡ್ರಿಪ್ ಕಿತ್ಕೊಳ್ಳೋದಾಗಲಿ, ಅಥವಾ ನಾನು ನೋಡಿರೋದ್ರಲ್ಲಿ ಬಹು ಒಳ್ಳೆ ಅಂತ ಡ್ರಿಪ್ ಅಂದರೆ ಇದು. ಯಾವ ರೀತಿ ಅಂದರೆ ನಾನು ಇದುವರೆಗೂ ನೋಡೇ ಇರಲ್ಲ, ಆ ರೀತಿ ಸಿಸ್ಟಮಲ್ಲಿ ಮಾಡಿದ್ದಾರೆ. ಇದು ಒಳ್ಳೆ ಒಂದು ವೀಡಿಯೋ ಆಗುತ್ತೆ, ನೀವು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿ. ಯಾವ್ಯಾವ ಥರ ಐಟಮ್ ಹಾಕಿದ್ದಾರೆ ಅಂತಲೂ ಅಷ್ಟೇ ನಾನು ನಿಮಗೆ ಒಂದೊಂದಾಗಿ ಒಂದೊಂದು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಿಸ್ಟಮೆಲ್ಲ ನಾವು ನಾನು ಕೂಡ ನೋಡಿರಲಿಲ್ಲ, ನನ್ನ ಸ್ನೇಹಿತನ ತೋಟದಲ್ಲಿ ಮಾಡ್ತಾಯಿದ್ರು. ಆಗ ನಾನು ನಿಮಗೆ ತೋರಿಸೋಣ ಅಂತೇಳಿ ವೀಡಿಯೋ ಮಾಡ್ಕೊಂಡೆ. ಅದ್ರ ಬಗ್ಗೆ ಇವತ್ತು ಫುಲ್ ಸಂಕ್ಷಿಪ್ತವಾದ ವಿವರ ಕೊಡ್ತೀನಿ ನೋಡಿ. ಇದು ಒಂದು ಕಾಲು ಇಂಚಿಂದು Net F M company gate valve. ಈಗ ತೋಟ ಮಾಡೋರಿಗೆ ಗೊತ್ತಿರುತ್ತೆ, ಗೇಟ್ ವಾಲ್ ಹಾಳಾದಾಗ ನಾವು ಅಸೆಂಬ್ಲಿನೇ ಚೇಂಜ್ ಮಾಡಬೇಕಾಗಿರುತ್ತೆ. ಆದರೆ ಇಲ್ಲಿ ನೋಡಿ, ಆ ಕಡೆ ಈ ಕಡೆ ಎರಡು ಥ್ರೆಡ್ ತಿರುಗಿಸಿದ ತಕ್ಷಣ ವಾಲೆ ಬಂದ್ಬಿಡುತ್ತೆ. ಇದನ್ನು ಬಿಸಾಕಿ ಹಾಳಾದಾಗ ಬೇರೆ ಈ ಥರದೊಂದು ಸ್ಪೇರ್ ಸಿಗುತ್ತೆ, ಅದನ್ನು ತಂದು ಅಲ್ಲಿಗಿಟ್ಟು ಜಾಯಿನ್ ಮಾಡಿದ್ರೆ ಇದು ಒಂದು ಒಳ್ಳೆ ಇದು ಅಂತ ಹೇಳ್ಬೋದು. ನೆಕ್ಸ್ಟ್ ಯಾವ ಥರ ಮಾಡಿದ್ದಾರೆ ಅಂದರೆ, ಇಲ್ಲಿ ಲ್ಯಾಟ್ರಲ್ಲು ಫೋರ್ಟೀನ್ ಎಮ್ ಎಮ್ ಹಾಕಿದ್ದಾರೆ. ಸಿಕ್ಸ್ಟೀನ್ ಎಮ್ ಎಮ್ದು ಒಂದೊಂದು ಅಡಿಗೆ ಎರಡು ಪೀಸ್ನ ಕಟ್ ಮಾಡ್ಕೊಂಡಿದ್ದಾರೆ, ಒಂದು ಆ ಕಡೆ ಹೋಗಿ ಒಂದು ಈ ಕಡೆ ಹೋಗಿ. ನೋಡಿ, ಎಲ್ಲ ಕಡೆನೂ ಹಾಕೊಂಡು ಹೋಗಿದ್ದಾರೆ. ಈ ಸಿಕ್ಸ್ಟೀನ್ ಎಮ್ ಒಂದೊಂದು ಅಡಿಗೆ ಯಾಕೆ ಕಟ್ ಮಾಡ್ಯಾರೆ ಅಂದರೆ ಈಗ ತೋರಿಸ್ತೀನಿ ನೋಡಿ. ಫೋರ್ಟೀನ್ ಎಮ್ ಎಮ್ನ ಅದರೊಳಗೆ ಸೇರಿಸ್ತಾರೆ, ಸೇರಿಸಿ ಅಲ್ಲಿಗೆ ತೂತ ಹೊಡೆದು ಸೇರಿಸ್ತಾರೆ. ಅದನ್ನು ತೋರಿಸ್ತೀನಿ ಮುಂದೆ. ಇದು ಯಾವ ರೀತಿ ಯಾಕೆ ಮಾಡ್ತಿದ್ದಾರೆ ಅಂದರೆ ನೋಡಿ, ಇಲ್ಲಿ ಈಗ ಸಣ್ಣವು ಕಾಣ್ತಾ ಇದ್ದಾವೆ, ಮೇಲೆ ತೋರಿಸ್ತಾ ಇದ್ದೀನಲ್ಲ, ಅವನ್ನ ಎಷ್ಟು ಗಿಡ ಇದೆಯೋ ಅಷ್ಟು ಹಾಕ್ತಿದ್ದಾರೆ. ಇದು ಯಾಕೆ ಅಂತೇಳಿ ಇದು ನಿಮಗೆ ಮುಂದೆ ತೋರಿಸ್ತೀನಿ, ಅರ್ಥ ಆಗುತ್ತೆ. ಹಾಗೆ ಏನು ರೀತಿ ಮಾಡ್ತೀರ ಅಂತ ಫಸ್ಟು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್ ನೋಡಿ, ಅದು ಹದಿನಾರು ಎಮ್ ಎಮ್ ಇದೆಯಲ್ಲ, ಅದನ್ನು ಅದರೊಳಗೆ ಸೇರಿಸ್ಕೊಳ್ತಾ ಬರ್ತಾರೆ. ನೆಕ್ಸ್ಟ್ ಗೇಟ್ ವಾಲ್ಗಳು ರೆಡಿ ಮಾಡ್ಕೊಳ್ತಿದ್ದಾರೆ. ಅವ್ರು ಎಷ್ಟು ಎಕ್ಸ್ಪೀರಿಯನ್ಸಲ್ಲಿ ಮಾಡ್ತಿದ್ದಾರೆ ಅಂದರೆ ನೋಡಿ, ಗೇಟ್ ವಾಲ್ಗಳನ್ನ ಅಲ್ಲೇ ಸೇರಿಸ್ಕೊಳ್ಳೋದು, ಅದೇ ಪೈಪಿಗೆ ಕಟ್ ಮಾಡ್ಕೊಳ್ಳೋದು. ನೋಡಿ, ಗೇಟ್ ವಾಲ್ನೂ ಅಷ್ಟೇ ಎಷ್ಟು ಸಲೀಸಾಗಿ ಎಷ್ಟು ಬೇಗ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಈಗ ಒಂದು ಕಾಲು ಇಂಚ್ ಗೇಟ್ ವಾಲಿಗೆ ಅದನ್ನು ಸೇರಿಸ್ಕೊಂಡು ಒಂದೂವರೆ ಇಂಚ್ ಉದ್ದ ಬಿಟ್ಕೊಂಡು ಕಟ್ ಮಾಡ್ತಿದ್ದಾರೆ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ಅಥವಾ ಅವರ ನಂಬರನ್ನು ಮತ್ತು ಇದನ್ನು ನಾನು ಈ ಸ್ಕ್ರೀನ್ ಮೇಲೆ ಕೊಡ್ತೀನಿ. ಅವ್ರ ಹೆಸರು ಕಾಂತರಾಜು ಅಂತೇಳಿ, ಚೆನ್ನಾಪುರ ಕಾಂತರಾಜು, ಚಿಕ್ಕಮಗಳೂರು ಡಿಸ್ಟಿಕ್ಕು ಚೆನ್ನಾಪುರದವರು. ಚಿಕ್ಕಮಗಳೂರು ಡಿಸ್ಟಿಕ್ ಎಲ್ಲೇ ಇದ್ರೂ ಬಂದು ಮಾಡಿಕೊಡ್ತಾರೆ.
ನೋಡಿ ಈಗ ಗೇಟ್ ವಾಲು ರೆಡಿ ಮಾಡ್ತಾರೆ. ಎಷ್ಟು ಬೇಗ ಒಂದು ಹತ್ತು ನಿಮಿಷಕ್ಕೆ ಒಂದು ಗೇಟ್ ವಾಲ್ ರೆಡಿ ಮಾಡ್ತಾರೆ. ಫಸ್ಟಿಗೆ ನೀವು ಎಷ್ಟು ಗಿಡಕ್ಕೆ ಗೇಟ್ ವಾಲ್ ಮಾಡೋದು ಅಂತ ಹೇಳಿ ಆ ಗಿಡದ ಸ್ಟ್ರೈಟಲ್ಲಿ ನಿಂತ್ಕೊಂಡು ಎರಡು ಇಂಚು ಮತ್ತು ಒಂದು ಕಾಲು ಇಂಚಿನ ಪೈಪ್ಗಳನ್ನ ಫಸ್ಟು ಜಾಯಿಂಟ್ ಮಾಡ್ಕೋಬೇಕು. ಆಮೇಲೆ ಎಲ್ಲಿಗೆ ಬೇಕು ಅಲ್ಲಿ ಕಟ್ ಮಾಡ್ಕೊಂಡು ಒಂದು ಟೀ ಹಾಕ್ಕೊಂಡು, ನೋಡಿ ಅಲ್ಲಿ ತೋರಿಸ್ತಿರಲ್ಲ, ಟೀ ಹಾಕ್ಕೊಂಡು ಆ ಕಡೆ ಈ ಕಡೆ ಎರಡು ಇಂಚಿಂದ ಸೇರಿಸ್ಕೋಬೇಕು. ಎರಡು ಇಂಚಿಂದ ಸೇರಿಸ್ಕೊಂಡಿದ ನಂತರ ನೋಡಿ ಫೋರ್ ವೇ ಬರುತ್ತೆ. ಫೋರ್ ವೇ ಎರಡು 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 ಇಂಚಿಂದು ಒಂದು ಎರಡು ಎರಡು ಕಾಲು ಇಂಚಿಂದ ನಂತರ ಕೆಳಗೆ ಒಂದು ಕಟ್ ಮಾಡ್ಕೋಬೇಕು. ನಂತರ ಅದನ್ನು ಉಲ್ಟಾ ಹಾಕೋಬೇಕು. ನೋಡಿ ಉಲ್ಟಾ ಹಾಕೊಂಡ ನಂತರ ಇಲ್ಲಿ ಮೇಲೆ ಎಂಡ್ ಕ್ಯಾಪಾರು ಹಾಕ್ಬೋದು, ಅಥವಾ ಇದು ನೋಡಿ ಎಂಡ್ ಕ್ಯಾಪ್ ಹಾಕ್ತೀರಲ್ಲ ಈ ಥರದಾರು ಹಾಕ್ಬೋದು. ಈ ಥರದಕ್ಕಿಂತ ಎಮ್ ಟಿ ಅಂತ ಬರುತ್ತೆ, ನೆಕ್ಸ್ಟ್ ತೋರಿಸ್ತೀನಿ ನಾನು, ಅದನ್ನು ಹಾಕೊಳ್ಳಿ. ನೆಕ್ಸ್ಟು ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ ವಾಲ್ಗಳು, ಅದನ್ನು ಹಾಕೊಳ್ತೀರಿ ನೋಡಿ. ನೋಡಿ ಅವಕ್ಕೂ ಕೂಡ ಗಮ್ ಹಚ್ಕೊಂಡು ನೀಟಾಗಿ ಜಾಯಿಂಟ್ ಮಾಡ್ಕೊಂಡು, ಮತ್ತು ಈಗ ಇಲ್ಲಿ ಸೇರಿಸ್ತಾರ ಅಲ್ಲಿ ಗಮ್ ಹಾಕ್ಬಾರ್ದು, ಅದನ್ನ ಹಂಗೆ ಸುಮ್ಮನೆ ಸೇರಿಸಿರ್ಬೇಕು. ನೆಕ್ಸ್ಟ್ ಈಗ ಉದ್ದ ಅಳತೆ ಒಂದು ಕಾಲು ಇಂಚಿಂದು ಅಳತೆ ತಗೊಳ್ತಾರೆ, ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಅದನ್ನು ಎರಡು ಪೀಸ್ ಕಟ್ ಮಾಡ್ಕೊಳ್ತಾರೆ. ನೋಡಿ ಅದು ಎರಡು ಪೀಸ್ ಕಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಒಂದು ಎಲ್ಬೋ ತಗೊಂಡು ಕೆಳಗೆ ನೀವು ಒಂದು ಕಾಲು ಇಂಚು ಎರಡು ಇಂಚಿಂದು ಸೇರಿಸಿರ್ತೀರಲ್ಲ ನೋಡಿ, ಕೆಳಗೂ ಕ್ಲೀನಾಗಿ ಗಮ್ ಹಚ್ಕೊಂಡು ಗಮ್ ಹಚ್ಕೋಬೇಕು. ನೋಡಿ ಗಮ್ ಹಚ್ಕೊಳ್ತೀರಲ್ಲ, ಗಮ್ ಹಚ್ಕೊಂಡು ಅದನ್ನು ನೀಟಾಗಿ ಸೇರಿಸ್ಬೇಕು. ನೀಟಾಗಿ ಸೇರಿಸಿದ ನಂತರ ಇಲ್ಲಿ ಗಮ್ ಹಾಕಿರಂಗಿಲ್ಲ, ಈಗ ಗಮ್ ಹಾಕಿ ಅದನ್ನು ನೀಟಾಗಿ ಸೇರಿಸ್ಕೋಬೇಕು. ಆವಾಗ ಗೇಟ್ ವಾಲು ಯಾವುದೇ ರೀತಿ ಶೇಕ್ ಆಗೋದಿಲ್ಲ, ನೀಟಾಗಿ ಬರುತ್ತೆ. ನೋಡಿ ಯಾವ ರೀತಿ ರೆಡಿ ಆಯಿತು ಗೇಟ್ ವಾಲ್. ಇದು ರೆಡಿ ಕೇವಲ ಹತ್ತು ನಿಮಿಷಕ್ಕೆ ರೆಡಿ ಮಾಡಿದರು. ಅದು ನಮ್ಮ ತೋಟದಲ್ಲಿ ನಾನೇ ಒಂದು ಮಾಡಿದ್ದೆ ಗೇಟ್ ವಾಲು, ಮಿನಿಮಮ್ ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಂಡಿದ್ದೆ. ನೋಡಿ ಈ ಥರ ಎಮ್ ಟಿ ಎ ಬರುತ್ತೆ, ಇದನ್ನು ಹಾಕಿ ನೀವು ಎಂಡ್ ಕ್ಯಾಪ್ ಹಾಕ್ಬಿಡಿ. ಈ ಥರದ್ದು ಹಾಕಿದರೆ ಅಕ್ಕಪಕ್ಕ ನೀರು ಹೊಡೆಯೋಕೆ ಅನುಕೂಲ. ನೆಕ್ಸ್ಟ್ ನೋಡಿ ತೂತನೂ ಅಷ್ಟೇ ಮ್ಯಾನ್ಯುಯಲ್ ಆಗಲ್ಲ, ಒಂದು ಮಿಷಿನ್ ಇದೆ, ಆ ಮಿಷಿನಲ್ಲಿ ಕೊರಿತಿದ್ದಾರೆ. ಕೊರೆದ ನಂತರ First sixteen M M washer ಹಾಕೊಂಡು, ಆವಾಗಲೇ ತೋರಿಸಿದ್ನಲ್ಲ ಉದ್ದೊಂದು, ಕೆಳಗೆ ಸಿಕ್ಸ್ಟೀನ್ ಎಮ್ ಎಮ್ ಇರುತ್ತೆ, ಮೇಲ್ಗಡೆ ಫೋರ್ಟೀನ್ ಎಮ್ ಎಮ್ ಇರುತ್ತೆ.
ಹೇಳಿ ಹೇಳಿ ಜೋರಾಗಿ ಹೇಳಿ ಅಲ್ಲಿ ಜೋರಾಗಿ.
ಇದು ಎಷ್ಟು ಗಟ್ಟಿ ಇರುತ್ತೆ ಅಂದರೆ ನೋಡಿ, ಕೆಳಗೆ ಬೇಕಾದ್ರೆ ಈ ಕಡೆ ಸೈಡಲ್ಲಿ ನಾನು ಎಳಿಸ್ತೀನಿ ಅದನ್ನ ಹಾಕಿ.
ಹೇಳಿ ಜೋರಾಗಿ. ಪೈಪ್ ನೀನು ನಿಂತ್ಕ, ಪೈಪ್ ಮೇಕೆ ಎಳಿಕೆ ಹೇಳಿ.
ಅವರು ನೀವು ಮಣ್ಣು ಮುಚ್ಚಿದ ಮೇಲಂತೂ ಏನೇ ಕಾರಣಕ್ಕೂ ವಾಷರೇ ಆಗಲಿ ಅಥವಾ ಇದು ಥ್ರೆಡ್ ಆಗಲಿ ಕಿತ್ಕೊಂಬರೋದಿಲ್ಲ ಅಣ್ಣ, ನಿಮ್ಮ ನೀವು ಎಳೆಯೋ ಫೋರ್ಸ್ಗೆ ಬಳ್ಳಿ ಕಟ್ಟಾಗಬೇಕಷ್ಟೇ ಅಂತ.
ಬಿಡ್ರಿ ಹೇಳಿಕೆ ಇನ್ನೊಂದ್ಸಲ ಹೇಳಿ.
ನೋಡಿ ಇದನ್ನ ಒಳಗೆ ಚುಚ್ಚೋಕ್ಕೆ ಒಂದು ಟೂಲ್ಸ್ ಕೂಡ ಬಂದಿದೆ. ಆ ಟೂಲ್ಸ್ ನೋಡಿ ಯಾವ ರೀತಿ ಇದೆ ತೋರಿಸ್ತೀನಿ. ಆ ಟೂಲ್ಸಲ್ಲಿ ಯಾವ ರೀತಿ ಚುಚ್ತಾರೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಮುಂದ್ಗಡೆ ತುಂಬ ಒಳಗೆ ಒಳ್ಳೆ ಟೂಲ್ಸು ನೋಡಿ ಇದೆ. ಕೆಳಗಡೆ ಸಿಕ್ಸ್ಟೀನ್ ಎಮ್ ಎಮ್ ಇದೆ, ಮೇಲೆ ಫೋರ್ಟೀನ್ ಎಮ್ ಎಮ್ ಇದೆ. ಈ ಥರ ವಾಷರ್ನೇ ತಗೊಳ್ಳಿ. ನೋಡಿ ಆ ಪೈಪಲ್ಲಿ ಸೇರಿಸ್ಕೊಂಡು ಚುಚ್ಚೋದು ಈಸಿಯಾಗಿ ಒಳಗೋಗುತ್ತೆ, ಜಾಸ್ತಿ ರಿಸ್ಕ್ ಕೂಡ ಇರೋದಿಲ್ಲ. ನಂತರ ಈ ಥರ ಚುಚ್ಚಿದ ಮೇಲೆ ಏನು ಮಾಡೋದಂದರೆ ನೋಡಿ ಸಿಕ್ಸ್ಟೀನ್ ಎಮ್ ಎಮ್ ಒಳಗೆ ಫೋರ್ಟೀನ್ ಎಮ್ ಎಮ್ ಸೇರಿಸ್ಕೊಂಡು ನೀಟಾಗಿ ಅಲ್ಲಿಗೆ ಚುಚ್ಚೋದು. ಚುಚ್ತಾರೆ ನೋಡಿ ಅಣ್ಣವರು. ನೋಡಿ ಆ ರೀತಿ ಚುಚ್ಚಿದ ತಕ್ಷಣ ನೀಟಾಗಿ ಸೇರ್ಕೊಳ್ಳುತ್ತೆ.
ಸಿಕ್ಸ್ಟೀನ್ ಎಮ್ ಎಮ್ ಪೈಪ್ ಕೆಳಗೆ ಬಿಡ್ತಾರೆ. ಇದು ಯಾಕೆಂದರೆ ಮಣ್ಣು ಮುಚ್ಚಿದಾಗ ಫೋರ್ಟೀನ್ ಎಮ್ ಎಮ್ ಪೈಪು ಇಚ್ಕೋದಿಲ್ಲ, ಕೆಲವು ಕಲ್ಲಿರ್ತವೆ ನೋಡಿ, ಇಚ್ಕೋದಿಲ್ಲ, ಏನೇ ಕಾರಣಕ್ಕೂ ಇಚ್ಕೋದಿಲ್ಲ ಅಂತ ಹೇಳಿದ್ರು ಅವರು. ಹಾಗಾಗಿ ಹಣ ಈ ರೀತಿ ಹಾಕಿದರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಾರಂಟಿ ಬರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ರು. ನೆಕ್ಸ್ಟು ಬೋರಿಂದ ಕಲೆಕ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ, ನೀಟಾಗಿ ಕೊಟ್ಟಿದ್ದಾರೆ. ಬೋರಿಂದನೂ ಕಲೆಕ್ಷನ್ ನೀಟಾಗಿ ಕೊಟ್ಟು ನೆಕ್ಸ್ಟು ನೀರು ಕೂಡ ಚಾಲು ಮಾಡಿದ್ರು. ಈಗ ಒಂದು ಕಾಲಿಂದು ಎಂಡ್ ಕ್ಯಾಪ್ ಇದೆಯಲ್ಲ, ಅದನ್ನೆಲ್ಲ ತೆಗೀರಿ, ಅದರೊಳಗೆ ತೂತ ಕೊರೆದಿರೋದು ಪ್ಲಾಸ್ಟಿಕ್ಕಿಂದೆಲ್ಲ ಇರುತ್ತೆ ಅಂತೇಳಿ ತೆಗ್ಸಿದ್ರು. ತೆಗ್ಸಿ ನೀರು ನೋಡಿ ಯಾವ ರೀತಿ ಚಾಲು ಮಾಡಿದ್ರು ಅಂತ. ನೀರು ಒಳ್ಳೆ ಚೆನ್ನಾಗಿ ಬರ್ತಾಯಿದೆ. ಎರಡು ಎಕರೆಗೆ ಕೇವಲ ಮೂರು ಜನ ಬಂದು ಎಂಟು ಗಂಟೆ ಕೆಲಸ ಶುರು ಮಾಡಿ ಒಂದು ಗಂಟೆ ಕೆಲಸ ಮುಗಿದ್ರು ಮುಗಿಸಿದ್ರು. ಭಾಳ ಸ್ಪೀಡ್ ಕೆಲಸ ಇದೆ, ಒಳ್ಳೆ ಕೆಲಸ. ಮತ್ತು ನೋಡಿ ನೀರು ಈ ರೀತಿ ಬರ್ತಾಯಿದೆ. ಆವಾಗಲೇ ಸಣ್ಣ ಒಂದೆರಡು ಪೀಸ್ ತೋರಿಸ್ದೆ ನೋಡಿ, ಅದನ್ನು ನಿಮಗೆ ಮೇಲೆ ತೋರಿಸ್ತೀನಿ. ಈ ರೀತಿ ಪೀಸ್ನ ನೀವು ಮೈಕ್ರೋ ಟ್ಯೂಬಿಗೆ ಎಳೆದು ಬಿಟ್ರೆ ನೋಡಿ, ಇಲ್ಲಿ ಸೆಂಟ್ರಲ್ಲಿದೆ ಪೈಪು, ತೋರಿಸ್ತೀನಿ. ಮೈಕ್ರೋ ಟ್ಯೂಬು ಅಲ್ಲಾಡಲ್ಲ, ಆ ಕಡೆ ಈ ಕಡೆ ಹೋಗಲ್ಲ. ಅದನ್ನ ಎತ್ತಿ ಕಲ್ಲಿಡ್ಬೇಕು ಮಾಡಬೇಕು ಅನ್ನೋದು ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಇದು ಒಂದು ಒಳ್ಳೆ ಕೆಲಸ, ನನಗೂ ನೋಡಿ ಭಾಳ ಖುಷಿ ಆಯಿತು. ನಂತರ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ನಿಮಗೆ. ಅಣ್ಣವ್ರದ್ದು ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಇಲ್ಲಿ ಮೇಲ್ಗಡೆ ಕೊಡ್ತೀನಿ. ನಿಮಗೆ ಯಾವ್ದಾದ್ರು ಕೆಲಸ ಅಥವಾ ಏನಾದ್ರು ಕ್ಲಾರಿಫಿಕೇಷನ್ ಇದ್ದರೆ ಅವ್ರ ಹತ್ರ ಕೇಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿರೋ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.